ಮರಿಬ್ಯಾಡ ಮರಿಬ್ಯಾಡ ಗೆಳತಿ ನನ್ನೂರ, ನಿನಗಾಗಿ ಕಾದೀನಿ ಗೆಳತಿ ನಾನು. ಯಾರು ಇಷ್ಟ ಆದಲ್ಲಿ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
ನೋಡಿ ಫ್ರೆಂಡ್ಸ್, ಇದು ಬುಸ್ಸಾವಲ್ಲ ರೈಲ್ವೆ ಸ್ಟೇಷನ್ ರೀ.
ನೋಡಿ ಫ್ರೆಂಡ್ಸ್, ರೈಲ್ವೆ ಸ್ಟೇಷನ್ ರೀ.
ಭಾಳ ದೊಡ್ಡ ಸ್ಟೇಷನ್ ಐತ್ರಿ.
ಭಾಳ ದೊಡ್ಡ ಸ್ಟೇಷನ್ ಐತ್ರಿ.
ಈ ಸ್ಟೇಷನ್ ಅಂದ್ರ ನೋಡೋಕ್ ಎರಡು ಕಣ್ಣು ಸಾಲದ್ರಿ.
ಈ ಸ್ಟೇಷನ್ ಎರಡು ಸಾಲ್ರಿ.
ಆರು ಪ್ಲಾಟ್ಫಾರ್ಮ್ ನಂಬರ್ ಅದಾವ್ರಿ.
ರೀ ರೈಲ್ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಕಂಟಿನ್ಯೂಸ್ ರೈಲ್ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಇದನ್ನ ನೋಡ್ಬೇಕಾದ್ರೆ ಭಾಳ ಸುಂದರವಾಗಿದೆ.
ನೋಡ್ಬೇಕಾದ್ರೆ ಭಾಳ ಸುಂದರವಾಗಿದೆ.
ನಾನು ಹಗಲತ್ತು ಮಾಡಿದ್ರೆ ಚೆನ್ನಾಗಿರ್ತಿತ್ತು, ರಾತ್ರಿ ಮಾಡ್ತಾ ಇದ್ದೀನಿ.
ರಾತ್ರಿ ಮಾಡ್ತಾ ಇದ್ದೀನಿ.
ಈ ವಿಡಿಯೋ ಏನಪ್ಪ ಅಂದ್ರೆ ಇದ್ರಾಗ ಎಷ್ಟೋ ಗಾಡಿ ಎಷ್ಟೋ ಗಾಡಿ ಇಲ್ಲಿ ಇರುತ್ತೆ, ಎಲ್ಲ ಥರ ಸ್ಟಾಪ್ ಇರುತ್ತೆ.
ಏನಪ್ಪ ಅಂದ್ರೆ ಇದ್ರಾಗ ಎಷ್ಟೋ ಗಾಡಿ ಎಷ್ಟೋ ಗಾಡಿ ಇಲ್ಲಿ ಇರುತ್ತೆ, ಗಾಡಿ ಇಲ್ಲ ಅನ್ನಂಗಿಲ್ಲ.
ಈ ಗಾಡಿ ಇಲ್ಲ ಅನ್ನಂಗಿಲ್ಲ, ದೂರ ದೂರ ಗಾಡಿ ಬರ್ತಾವೆ ಇಲ್ಲಿ ಇವು.
ದೂರ ಗಾಡಿ ಬರ್ತಾವ ಇಲ್ಲಿ ಇವು.
ಎಷ್ಟು ಹೇಳಿ ಮತ್ತೆ ನಂದು ಎರಡು ಹಾಡ್ತೀನಿ ಕೇಳಿ ಆನಂದಿಸಿ.
ಆನಂದಿಸಿ.
ಮುತ್ತ ಕೊಟ್ಟಾಕಿ ಬಂದಾಗ ತುತ್ತ ಕೊಟ್ಟವಳು ಮರಿಬ್ಯಾಡ, ಮುತ್ತು ಕೊಟ್ಟವಳು ಬಂದಾಗ ತುತ್ತು ಕೊಟ್ಟವಳು ಮರಿಬ್ಯಾಡ.
ಬಂದಾಗ
ಸಂಗೀತ ಸಂಗೀತ ನೀನೇ ಸಂಗೀತ, ಏನನತಿ ಏನನತಿ ಊರಾಗ ಏನನತಿ, ಬರಬೇಕ ಬರಬೇಕ ಗಣಪತಿ ಹಬ್ಬಕ್ಕ, ನೋಡಬೇಕ ನೋಡಬೇಕ ಬುಸವಳ್ಳ ರೈಲ್ವೆ ಸ್ಟೇಷನ. ಸ್ಟೇಷನ್ದಾಗ ಕುಂತ ಹಾಡಿನಿ ನಾನ, ನನ್ನ ಹಾಡ ಇಷ್ಟವಾದರ ಬಾರ ಗೆಳತಿ, ಬರಬೇಕ ಬರಬೇಕ ಬುಸವಳ ಸ್ಟೇಷನಕ, ನೋಡಬೇಕ ನೋಡಬೇಕ ದೊಡ್ಡ ಸ್ಟೇಷನ. ಕಣ್ಣಾಗ ಕಣ್ಣಿಟ್ಟ ಕೊಲತಿಯಾಕ ಗೆಳತಿ, ಕಣ್ಣಾಗ ಕಣ್ಣಿಟ್ಟ ಕೊಲತಿಯಾಕ ಗೆಳತಿ, ರೈಲ್ವೆ ಸ್ಟೇಷನ್ದಾಗ ಕುಂತ ಬರದೀನಿ ಹಾಡ ನಾನ, ರೈಲ್ವೆ ಸ್ಟೇಷನ್ದಾಗ ಕುಂತ ಬರದೀನಿ ನಾನ ಹಾಡ, ನನ್ನ ಹಾಡ ಕೇಳನಿ.
ಕಟಗೊಂಡಾಕಿ ಕೊನೆ ತನಕ, ಇಟಗೊಂಡಾಕಿ ಇರು ತನಕ,
ಅಲನ್ಸ ಮಾಡ್ತಾರ ಹುಬ್ಳಿ ಎಕ್ಸ್ಪ್ರೆಸ್ ರೈಲ್ವೆದು, ಅಲನ್ಸ ಮಾಡ್ತಾರ ಬಾಗಲಕೋಟೆ ರೈಲ್ವೆದು.
ಬಾವೂರಿಗೆ ಗೆಳತೀನಿ ನಿನಗಾಗಿ ಕಾಯ್ತೀನಿ ದಾರಿನ. ಬಂದದ ನೋಡ ಗಣಪತಿ ಹಬ್ಬ, ನೋಡಾಕ ಬಾನಿ ಗೆಳತಿ.
ನಾನು ಈಗ ಬಾಗಲಕೋಟೆಗೆ ಬರ್ತಾ ಇದ್ದೀನಿ. ರಾತ ರಾತ್ರ್ಯಾಗ ಹೋಗಿದ್ನಿ ಬಿದ್ದ ಸಾಯಕ, ಜೀವದ ಗೆಳೆಯರಿದ್ರು ಕ.